ಹಮ್ಮಿಕೊಂಡಿರ್ತಕ್ಕಂತಹ ಚೆಕ್ ಓಲೆಟ್ ಎಂಬಂತಹ ರಾಷ್ಟ್ರವ್ಯಾಪಿ ನೂತನ ಕಾರ್ಯಕ್ರಮಕ್ಕೆ ಮೈಸೂರಿನ ನಮ್ಮ ಅಪೋಲೋ ಬಿಜಿಎಸ್ ಆಸ್ಪತ್ರೆ ಕೂಡ ಕೈಜೋಡಿಸಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಓಗೊಟ್ಟು ಬಂದಿರತಕ್ಕಂತಹ ಎಲ್ಲ ಮಾಧ್ಯಮ ಪ್ರತಿನಿಧಿಗಳಿಗೆ ಹಾಗೆ ಪತ್ರಕರ್ತ ಮಿತ್ರರಿಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಿದ್ದೀನಿ. ಡಾಕ್ಟರ್ ರಂಜಿತಾ, ಆಂಕೋ ಪೆಥಾಲಜಿಸ್ಟ್, ಇವರು ಕೂಡ ಆಗಮಿಸಿರ್ತಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಡಾಕ್ಟರ್ ರಮ್ಯಾ, ರೇಡಿಯಾಲಜಿಸ್ಟ್, ಇವರು ಕೂಡ ಆಗಮಿಸಿರ್ತಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ನಿಮಗೆ ಒಂದು ಮಾಹಿತಿಯನ್ನ ಈಗ ನೀಡಲಿದ್ದಾರೆ ಡಾಕ್ಟರ್ ರಮ್ಯಾ ಅವರು.
ನಮಸ್ಕಾರ ಎಲ್ರಿಗೂ. ಬಂದಿರೋಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ನಿಮ್ಮ ಆಲ್ರೆಡಿ ಸುಮಾರು ಸಲ ನಾವು ಮೀಟ್ ಮಾಡಿದ್ದೀವಿ. ಸೊ ಬೇರೆ ಎಲ್ಲ ಇನ್ಸ್ಟಿಟ್ಯೂಷನ್ಸ್ ನೋಡೋದಿದ್ರೆ, ನಾವು ಅಪೋಲೋ ಕ್ಯಾನ್ಸರ್ ಆಸ್ಪತ್ರೆ ಸೈಡಿಂದ ನಾವು ಪ್ರತಿ ಸಲ ಏನಾದರೂ ಹೊಸ ಹೊಸ ಸ್ಕ್ರೀನಿಂಗ್ ಟೆಸ್ಟನ್ನು ಮಾಡ್ತಾ ಇರ್ತೀವಿ. ಕ್ಯಾನ್ಸರ್ ಟ್ರೀಟ್ಮೆಂಟ್ ಕೊಡೋದು ಇಂಪಾರ್ಟೆಂಟ್, ಜೊತೆಗೆ we focus on screening. Screening ಏನಕ್ಕೆ ಮಾಡ್ತೀವಿ ಅಂದರೆ, ಕ್ಯಾನ್ಸರ್ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡೋ ಅದರ ವತಿಯಿಂದಾಗಿ. So October breast cancer awareness month ಆಗಿರೋ ಕಾರಣ ಈ ಸಲ ಇನ್ನೊಂದು ವಿನೂತನವಾದ ಸ್ಕ್ರೀನಿಂಗ್ ಪ್ರೋಗ್ರಾಮ್, ಅದಕ್ಕೆ ಚೆಕ್ ಓ ಲೇಟ್ ಅಂತ ಹೆಸರು. So chocolate plus breast check ಇದನ್ನು ಸೇರಿ ಚೆಕ್ ಓ ಲೇಟ್ ಅಂತ. ಸೊ ಇದರಲ್ಲಿ ನಮಗೆಲ್ಲ ಗೊತ್ತಿದೆ, breast cancer first important type of cancer ನಮ್ಮ ದೇಶದಲ್ಲಿ ಮಹಿಳೆಯರಲ್ಲಿ. ಸೊ ಆಲ್ಮೋಸ್ಟ್ 30% ಕ್ಯಾನ್ಸರ್ ಬ್ರೆಸ್ಟ್ ಕ್ಯಾನ್ಸರಿಂದ ಬರ್ತಾ ಇರೋದು. ಅದೇ ಥರ ಹೆಚ್ಚಾಗಿ ಕ್ಯಾನ್ಸರಿಂದ ಮೃತಪಡ್ತಾ ಇರೋದು ಬ್ರೆಸ್ಟ್ ಕ್ಯಾನ್ಸರಿಂದಾಗಿ. ಮಹಿಳೆ ಅಥವಾ ಪುರುಷರು ನಮ್ಮ ಹತ್ರ ಬರೋದು ಜಾಸ್ತಿ ಆಗಿದೆ. ಯಾಕೆಂದರೆ ಗಂಟು ಬಂದ ತಕ್ಷಣ ನಮ್ಮ ಹತ್ರ ಬಂದು ತೋರಿಸ್ಕೊಳ್ತಾರೆ ಒಂದು. ಅದು ಕ್ಯಾನ್ಸರ್ ಇರಬೇಕು ಅಂತಲೇ ಇಲ್ಲ. ಸೊ ನಂಬರ್ ಆಫ್ ಜನರು ಗಂಟಿನ ಬಗ್ಗೆ ಅರಿವು ಇರೋರು ಬರೋದು ಜಾಸ್ತಿ ಆಗಿದೆ. ಆಬ್ವಿಯಸ್ಲಿ ಕ್ಯಾನ್ಸರ್ ಇನ್ಸಿಡೆನ್ಸ್ ಜಾಸ್ತಿ ಆಗ್ತಾ ಇದೆ, ಬಟ್ ಕೆಲವು ಪೇಷಂಟ್ ಅಟ್ಲೀಸ್ಟ್ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಆಗ್ತಾ ಇದೆ. ಎಸ್ಪೆಷಲಿ ನಮ್ಮಲ್ಲಿ ಹೆಲ್ತ್ ಚೆಕ್ ಪ್ಯಾಕೇಜ್ ಜಾಸ್ತಿ, ಹೆಲ್ತ್ ಚೆಕ್ ಚೆನ್ನಾಗಿರೋ ಕಾರಣ ಅವರಿಗೆ ಸಿಂಪ್ಟಮ್ಸ್ ಇರೋಕ್ಕಿಂತ ಮೊದಲು ನಮಗೆ ಪತ್ತೆ ಹಚ್ಚಕ್ಕೆ ಆಗ್ತಾ ಇದೆ. So we have seen drastic increase in number of cancer cases every year. But ಕೆಲವರು ಪೇಷಂಟ್, ಸರ್ ಆಲ್ರೆಡಿ ಹೇಳಿದ್ದಾರೆ, ಅವರು ಹಳ್ಳಿಲಿರ್ತಾರ ಅಥವಾ ಸಿಟಿಲಿರ್ತಾರ, ಅವರಿಗೆ ಫೆಸಿಲಿಟಿ ಅವೈಲೇಬಲ್ ಇರುತ್ತಾ ಇಲ್ವಾ ಅದು ಮುಖ್ಯ ಅಲ್ಲ. ಅವರು ಎಷ್ಟರ ಮಟ್ಟಿಗೆ ತಮ್ಮ ಹೆಲ್ತ್ ಬಗ್ಗೆ ಕಾಳಜಿ ಇಟ್ಕೊಂಡಿರ್ತಾರೆ ಅದು ಮುಖ್ಯ. ಸೊ ಹೆಂಗಸರು ಏನೂ ಅರಿವು ಇಲ್ಲದಿರೋರು, ಈವನ್ ಓದದಿರೋರು, ಅವ್ರನ್ನು ಅರ್ಲಿ ಸ್ಟೇಜಲ್ಲಿ we have seen, we have cured. ಎಲ್ಲ ಓದಿದವರು, educated, they are into work, they have come in stage 4.
ಸೊ ನಿಮ್ಮದು education level is not the only important factor. ನಿಮ್ಮ ದೇಹದ, ನಿಮ್ಮ ಆರೋಗ್ಯದ ಮೇಲೆ ನಿಮ್ಗೆ ಎಷ್ಟು ಕಾಳಜಿ ಇದೆ, ಅದು ಇಂಪಾರ್ಟೆಂಟ್ ಆಗುತ್ತೆ. So we have seen increasing number of cancer cases. ಸಲ ಮ್ಯಾಮೋಗ್ರಾಮನ್ನು ಮಾಡಿಸ್ಬೇಕು. ಸೊ ಅದರ ಡೀಟೇಲ್ಸ್ ಅವ್ರು ಮಾತಾಡ್ತಾರೆ. ಇನ್ನು ಶಾರ್ಟ್ ಆಗಿ ಬ್ರೆಸ್ಟ್ ಕ್ಯಾನ್ಸರ್ ಸಿಂಪ್ಟಮ್ಸ್ ಬಗ್ಗೆ ಹೇಳೋದಿದ್ರೆ, ಸ್ತನದಲ್ಲಿ ಗಂಟು, ನೋವು ರಹಿತ ಗಂಟು ವೆರಿ ಇಂಪಾರ್ಟೆಂಟ್ ಸಿಂಪ್ಟಮ್. ಪ್ರತಿ ಮಹಿಳೆ ಅಥವಾ ಪುರುಷ ಸ್ತನದಲ್ಲಿ ಯಾವುದೇ ಗಂಟು ಕಂಡು ಬಂದ್ರೂ ಅದನ್ನು ಚೆಕ್ ಮಾಡಬೇಕು. ಸ್ತನದ ಕ್ಯಾನ್ಸರ್ ಲೇಟಾಗಿ ಬರೋದು ನಮ್ಮ ಹತ್ರ ಏನಕ್ಕೆ ಅಂದರೆ, ಗಂಟು ಫಸ್ಟ್ ಅಥವಾ ಸೆಕೆಂಡ್ ಸ್ಟೇಜಲ್ಲಿ ನೋವು ರಹಿತ ಇರುತ್ತೆ. ಸೊ ನೋವು ರಹಿತ ಗಂಟು ಇದ್ದರೆ ಕ್ಯಾನ್ಸರ್ ಇರೋ ಚಾನ್ಸ್ ತುಂಬ ಜಾಸ್ತಿ ಇರುತ್ತೆ. So that is our responsibility to rule out cancer by doing test in the form of scan ಅಥವಾ ಬಯೋಪ್ಸಿ. ಸ್ತನದ ಕ್ಯಾನ್ಸರ್ ಬೆಳೀತಾ ಹೋದಂಗೆ ಸ್ತನದ ಚರ್ಮದಲ್ಲಿ ಬದಲಾವಣೆ, ಸ್ತನದಲ್ಲಿ ನೋವು, ಮೊಲೆತೊಟ್ಟಿನಿಂದ ನೀರು ಅಥವಾ ದ್ರವ ಸೋರುವಿಕೆ, ಅಥವಾ ಕಂಕುಳಡಿಯಲ್ಲಿ ಲಿಂಫ್ ನೋಡ್ ಬರೋದು, ಅಥವಾ ಕೈ ಊತ, ಇದೆಲ್ಲ ಆಗುತ್ತೆ. ಲೇಟ್ ಸ್ಟೇಜಲ್ಲಿ ಮಾತ್ರ ಪೇಷಂಟಿಗೆ ಹೊಟ್ಟೆ ನೋವು, ಬೆನ್ನೋವು ಅಥವಾ ಕೆಮ್ಮು, ಕಫ ಬರೋದು, ಉಸಿರಾಡೋಕ್ಕೆ ತೊಂದರೆ, ಇದೆಲ್ಲ ಆಗುತ್ತೆ. ಸೊ ಅರ್ಲಿ ಸ್ಟೇಜ್ ಬ್ರೆಸ್ಟ್ ಕ್ಯಾನ್ಸರಲ್ಲಿ ಜಸ್ಟ್ ಬ್ರೆಸ್ಟಲ್ಲಿ ಗಂಟು ಮಾತ್ರ ಇರುತ್ತೆ. ಸೊ ಪ್ರತಿ ಹೆಂಗಸು ಅಥವಾ ಪ್ರತಿ ಪುರುಷನಿಗೆ ಗೊತ್ತಿರಬೇಕಾದ ಅಂಶ, ತಮ್ಮ ದೇಹದಲ್ಲಿ ಯಾವುದೇ ಬದಲಾವಣೆ ಇದ್ರೂ ಕ್ಯಾನ್ಸರ್ ಇಲ್ಲ ಅಂತ ರೂಲ್ ಔಟ್ ಮಾಡೋಕ್ಕೆ ಆಗುತ್ತೆ by doing simple test. So consult us. We have all advanced facilities available, starting from screening to treatment.
ನಮ್ಮ ರೋಲ್ ಬರುತ್ತೆ. ಪ್ರಿವೆನ್ಷನ್ ಏನಕ್ಕೆ ಅಂತಂದರೆ, ಡಾಕ್ಟರ್ ರಮ್ಯಾ ಹೇಳ್ದಂಗೆ ಸಿಸ್ಟರ್, ಮದರ್, ಗ್ರ್ಯಾಂಡ್ ಮದರ್ ಯಾರೆಲ್ಲಾದರೂ ಕ್ಯಾನ್ಸರ್ ಇತ್ತು ಅಂತಂದರೆ, ಇವ್ರಿಗೂ ಕ್ಯಾನ್ಸರ್ ಬರೋ ಲಕ್ಷಣಗಳು ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ಕೂಡ there are tests. So mutation analysis ಮಾಡಿ ಅವರಲ್ಲಿ ಮ್ಯೂಟೇಷನ್ ಇತ್ತು ಅಂತಂದರೆ, there is a strong risk that in future they may develop cancer. So prevention ಬರಕ್ ಮುಂಚೆನೆ ಅವರು ಮ್ಯಾಸ್ಟೆಕ್ಟಮಿ ಮಾಡಿಸ್ಕೋಬಹುದು if they have completed family or if they want to go for it. And we have celebrities in the world who are examples for all this. One of them is Angelina Jolie herself. So prevention ಇಂದ ಹಿಡಿದು ಟ್ರೀಟ್ಮೆಂಟ್ವರೆಗೂ ನಮ್ಮ ರೋಲ್ ಬರುತ್ತೆ. Genetic testing is done in the laboratory, and ಮ್ಯಾಮೋಗ್ರಾಮಲ್ಲಿ ಅವ್ರು ಏನಾರು ಡಿಟೆಕ್ಟ್ ಮಾಡಿದ್ದನ್ನು ಮೆಡಿಕಲ್ ಆಂಕಾಲಜಿಸ್ಟ್ ಅಥವಾ ಸರ್ಜಿಕಲ್ ಆಂಕಾಲಜಿಸ್ಟ್ ಅದನ್ನು ಸ್ಯಾಂಪ್ಲಿಂಗ್ ಮಾಡಿಸಿ ಲ್ಯಾಬಿಗೆ ಕಳಿಸಿದಾಗ ಅದರಲ್ಲಿ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಹೇಳೋದು, ಅಥವಾ ಪೇಷಂಟ್ ತಾವಾಗ ತಾವೇ ಗಂಟು ಇದೆ ನನಗೆ ಅಂತ ಹೇಳಿ ಆಸ್ಪತ್ರೆಗೆ ಬಂದಾಗ ಅದನ್ನು ಪರೀಕ್ಷೆ ಮಾಡಿ, ಎಲ್ಲ ಗಂಟುಗಳು ಕ್ಯಾನ್ಸರ್ ಇರಲ್ಲ, ಬಟ್ ಗಂಟಿದೆ ಅಂತ ಹೇಳಿ ಅವ್ರು ಬರೋದೇ ತುಂಬ ಮುಖ್ಯ.
Come out here. First of all, I must thank you all.
For taking out your valuable time and spending this precious moment. Now, I just wanted to highlight few special points, okay, as Dr. Ramya and Dr. Naveen already informed that what is breast cancer, how it happens, what's the etiology, what are the reasons, treatment, everything. But I like to highlight important aspects that why Apollo Hospital Mysore is the best center to handle breast cancers. First of all, everybody in the Mysore should know, or in around Mysore, that we have the best comprehensive care of specialist, which regards to surgical oncology with Dr. Ramya, which she has over 15 years of experience. Dr. Naveen, who's an oncologist, he also has over 15 years of experience. Dr. Ranjita, senior consultant, 10 years of more than 10 to 15 years of experience. Dr. Ramya, she is a radiologist. She's working here with us. Everybody has their own skill set, from surgery to oncomedicine to histopathology to examine to radiology, who can diagnose with a critical diagnostic equipment like mammography, sonography, which is required, and from the labs.
It's a very advanced mammogram machine. Even in Karnataka, this is the first hospital which has got this advanced mammogram. It's not only a digital mammogram, got 3D breast tomosynthesis. ಇದರಲ್ಲಿ ಮಾಮೂಲಿ mammogram like 2D digital ಮ್ಯಾಮೋಗ್ರಾಮ್ಗಿಂತ very advanced that even subtle small calcification, ಈಗ ಕ್ಯಾನ್ಸರ್ ಲಕ್ಷಣಗಳು ಬರೋಕ್ಕಿಂತ ಮುಂಚೆನೆ, we call it as stage 0 cancer, that is ductal carcinoma in situ ಲೀಷನ್ಸ್ನ this mammogram can detect. Okay, and so even guided procedures can be done with this machine. Biopsy ಕೂಡ ಮಾಡ್ಬೋದು, mammogram guided biopsies and contrast enhancement. There is no other hospitals in Karnataka which has got this advanced mammogram machine. ಇದು ತುಂಬ low dose energy, very safe for women. Regular ಆಗಿ 40 years ಆದ ತಕ್ಷಣ ಎವ್ರಿ ವುಮೆನ್ ಈ ಸ್ಕ್ರೀನಿಂಗ್ ಟೆಸ್ಟ್ನ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು ಟು ಡಿಟೆಕ್ಟ್ ಅರ್ಲಿ ಕ್ಯಾನ್ಸರ್ಸ್. ಬೇಗ ಕ್ಯಾನ್ಸರ್ ಡಿಟೆಕ್ಟ್ ಆದಷ್ಟು mortality and morbidity will be reduced.
ಅದೇ ಬ್ರೆಸ್ಟ್ ಕ್ಯಾನ್ಸರ್ ತಕ್ಕಂತೆ ಪ್ರಿವೆನ್ಷನಲ್ಲಿ ತುಂಬ ಸ್ಟೆಪ್ಸ್ ಇದ್ದಾವೆ. We can go to many this one, but the most important is awareness. ಇದು ಅರಿವು ಮೂಡಿಸೋದು ಎಲ್ಲಕ್ಕಿಂತ ಇಂಪಾರ್ಟೆಂಟ್. ಯಾಕಂದರೆ ಅರಿವು ಮೂಡಿಸಿದ್ರೆ 50% ನಮ್ಮ ಕೆಲಸ ಆದಂಗೆ. ಅದು ಇಲ್ಲದೆ this one health related activity ಆಗಲಿ, ಸ್ಮೋಕಿಂಗ್ ಕಮ್ಮಿ ಮಾಡೋದು, ವಾಕಿಂಗ್ ಮಾಡೋದು, ಎಕ್ಸಸೈಸ್ ಮಾಡೋದು, ಅದೆಲ್ಲ this one health related activities ಎಲ್ಲ ಮಾಡ್ಬೋದು. ಸ್ಕ್ರೀನಿಂಗ್ ಆಗಲಿ, ಮ್ಯಾಮೋಗ್ರಫಿ ಆಗಲಿ, ಇಲ್ಲಾಂದರೆ ಬ್ರೆಸ್ಟ್ MRI ಮಾಡೋದು, that is another part of this one prevention. ಎಲ್ಲಿ ಹೆರಿಡಿಟ್ರಿ ಹಿಸ್ಟ್ರಿ ಇದೆ ಅಲ್ಲಿ hereditary this one what called prophylactic chemo prevention ಮಾಡ್ಬೋದು. ಇಲ್ಲಾಂದರೆ ಎಲ್ಲಿ ಹೆರಿಡಿಟ್ರಿ ಹಿಸ್ಟ್ರಿ ಇದೆ ಅಲ್ಲಿ This one prophylactic ಸರ್ಜರಿನೂ ಮಾಡ್ಕೊಂಡು ಕಾಯಿಲೆ ಬರೋದು ತಪ್ಪಿಸ್ಬೋದು. ಬಟ್ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಂದರೆ ಅವೇರ್ನೆಸ್ ಮೂಡಿಸೋದು. ನೀವೆಲ್ಲ ಅಂದರೆ ನಾವೆಲ್ಲ ಅನ್ಕೊತೀವಿ ಅವೇರ್ನೆಸ್ಸು ಸ್ವಲ್ಪ ಎಲ್ಲಿ ಲಿಟ್ರೇಚರ್ ಇದು ಲಿಟ್ರಸಿ ಎಲ್ಲಿ ಕಡಿಮೆ ಇದೆ, ಎಲ್ಲಿ ಅನ್ಎಜುಕೇಟೆಡ್ ಇದ್ದಾರೆ, ಅಲ್ಲಿ ಲೋ ಸೋಶಿಯೋ ಎಕನಾಮಿಕಲ್ಲಿ ಅವರಲ್ಲಿ ಅವೇರ್ನೆಸ್ ಕಮ್ಮಿ ಇದೆ ಅಂತ ನಾವು ಅನ್ಕೊತೀವಿ. ಬಟ್ ನಮಗೆ ಪ್ರಾಕ್ಟೀಸಲ್ಲಿ ಬರೋದು ಪೇಷಂಟು ಯಾರೋ ಅಲಕ್ಷ್ಯ ಮಾಡ್ಕೊಂಡು ಕಾಯಿಲೆ ಜಾಸ್ತಿಯಾಗಿ ಆಪ್ರೇಷನ್ ಮಾಡದೆ ಆಗೋ ಥರ ಬರೋದು ಎಲ್ಲ ಪೇಷಂಟ್ಸು ಎಜುಕೇಟೆಡ್ ಪೇಷಂಟ್ಸ್.